ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಫೋರ್ಟೀನ್ ನೋಡಿ. Start with warm up exercise start ಮಾಡಿ. ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡಬೇಕು ನೋಡಿ ದಯವಿಟ್ಟು. ಓಕೆ, ಎಸ್, ಫಸ್ಟ್ ನೆಕ್ಕಿಂದ ಸ್ಟಾರ್ಟ್ ಮಾಡಿ ಲೆಗ್ಗಿಗೆ ಫಿನಿಶ್ ಅಂದರೆ ಸ್ಕ್ವಾಟ್ಗೆ ಎಂಡ್ ಮಾಡಬೇಕು ನೋಡಿ. ಎಸ್, ಇವತ್ತು ಬಂದುಬಿಟ್ಟು back and biceps exercise start ಮಾಡ್ತೀನಿ ನೋಡಿ. ಬ್ಯಾಕು ಬೈಸಿಪ್ಸು. ನಿನ್ನೆ ಬಂದುಬಿಟ್ಟು ಚೆಸ್ಟು ಮತ್ತು ಟ್ರೈಸಿಪ್ಸ್ ಮಾಡಿದ್ದೆ, ಇವತ್ತು ಬ್ಯಾಕು ಬೈಸಿಪ್ಸು. ನಾಳೆ ಬಂದುಬಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಲ್ಲ ನಾನು. ಆ್ಯಕ್ಚುಲಿ ಸ್ವಲ್ಪ ಕೋರ್ ಸ್ಟ್ರೆಂತ್ ಮಾಡ್ತೀನಿ, ಕೋರು ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸು, ಸ್ವಲ್ಪ ಬರ್ನಿಂಗ್ ಮಾಡೋಣ ಅಂತ. ಬರ್ನ್ ಮಾಡೋಣ ಸ್ವಲ್ಪ ಫ್ಯಾಕ್ಟ. Actually one and half two K G ಕಮ್ಮಿ ಆಗಿದೆ. ಇನ್ನು ನೋಡೋಣ ನೈಂಟಿ ಡೇಸ್ ಚಾಲೆಂಜಲ್ಲಿ ಇನ್ನು ಎಷ್ಟು ಕಮ್ಮಿ ಆಗುತ್ತೆ ಅಂತ. ಬಟ್ ಇದರಲ್ಲಿ ಡಿಸಿಪ್ಲೈನ್ is important ನೋಡಿ. ಡಿಸಿಪ್ಲಿನ್ ಡೈಲಿ ವರ್ಕೌಟ್ ಮಾಡೋದಿದೆಯಲ್ಲ, ಅದು ಹೆವಿ ಚಾಲೆಂಜು. ಏನೇ ಇದ್ರೂ ಹೋಗಿ ಮಾಡಬೇಕು ಎಕ್ಸಸೈಸ್ ನೋಡಿ. ಎಸ್, ಮಾಡ್ತೀನಿ ನೋಡೋಣ ನೈಂಟಿ ಡೇಸಲ್ಲಿ ಏನು what the difference, first day ಒನ್ನಿಂದ ninety ಡೇಸಲ್ಲಿ ಏನು ಚೇಂಜಸ್ ಇದೆ ಅಂತ. ಆ್ಯಕ್ಚುಲಿ ಡೇ ಒನ್ನಲ್ಲಿ ನಾನು ಕೆಲವೊಂದು ಫೋಟೋಸು ಕೆಲವೊಂದು ವೀಡಿಯೋ ತಗೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡ್ತೀನಿ ನೋಡೋಣ. ಫ್ಯಾಟ್ ಎಲ್ಲ ನೋಡಿ. ಎಸ್, ಕಂಪ್ಲೀಟಾಗಿ ಬ್ಯಾಕ್ ಎಕ್ಸಸೈಸ್ ಮಾಡ್ಬೇಕಾದ್ರೆ ಸೈಡ್ ಸ್ವಲ್ಪ ಸ್ಟ್ರೆಚ್ ಆಗಬೇಕು, ಸ್ವಲ್ಪ ಮೂಮೆಂಟ್ ಮಾಡೋಂಥದ್ದು. ಸೈಡ್ ಬೆಂಡ್ ಆದಾಗ ವಾರ್ಮ್ ಅಂದರೆ ಫ್ರೀ ಆಗುತ್ತೆ, ಸ್ಟ್ರೆಚ್ಚು ಆಗುತ್ತೆ ನೋಡಿ. ಎಸ್, ಸ್ವಲ್ಪ ಬ್ಯಾಕ್ ಎಕ್ಸಸೈಸ್ ಮಾಡಿದಾಗ ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಮಾಡಿದ್ರೆ ಕರೆಕ್ಟಾಗಿರುತ್ತೆ, ಫ್ರೀ ಆಗಿರುತ್ತೆ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ನೀವು ಡ್ರೈ ಫ್ರೂಟ್ಸ್ ತಿನ್ಕೊಂಡು ಸ್ವಲ್ಪ ಎನರ್ಜಿ ಇಟ್ಕೊಂಡು ಮಾಡಿ, ಓಕೆನಾ? ಎನರ್ಜಿ ಅಂದರೆ ನೀವು ಆಯಿತು ಇಂಟ್ರಾ ವರ್ಕೌಟ್ ಆ ಥರ ಕೆಫೆನ್ ಗಿಫೆನ್ ಆ ಥರ ಎಲ್ಲ ಬೇಡ. ಈ ಥರ ನೋಡಿ, dry fruits, almond, cashew, date, ಪಿಸ್ತಾ, ವಾಲ್ನಟ್ಸು, ಅಂಜೀರ, ಈ ಥರ ಡ್ರೈ ಫ್ರೂಟ್ಸ್ ತಿನ್ಕೊಂಡು ನಟ್ಸಿಂದ ತಗೋಬೇಕು. ಅದೇ ಹೇಳ್ತಾರೆ, ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್, ಡೈಲಿ ಸ್ಕ್ವಾಟ್ ಮಾಡಬೇಕು ನೋಡಿ. ಸ್ಕ್ವಾಟ್ ಎಕ್ಸಸೈಸ್ ಡೈಲಿ ಮಾಡಿ, daily fifteen into two one two set ಮಾಡ್ಕೊಳ್ಳಿ. ಟೂ ಹತ್ತು ಟೂ ಸೆಟ್ ಮಾಡಿ, ಅದಾದಮೇಲೆ ಹೋಲ್ಡು ನೀಟಾಗಿ. Yes, breathe in down, breathe out up ನೋಡಿ. Yes, breathe in down, breathe out up. ಕರೆಕ್ಟಾಗಿ ಹೋಗ್ಬೇಕು. ನೈಂಟಿ ಡಿಗ್ರಿ ಸ್ಟಾಪ್ ಮಾಡ್ಕೊಂಬಿಡಿ. Breathe in down, breathe out up, breathe in down, breathe out up ನೋಡಿ. ಎಸ್, ಫಿಫ್ಟೀನ್ ಕೌಂಟ್ ಆದಮೇಲೆ ಜಸ್ಟ್ ಹಾಗೆ ಹೋಲ್ಡ್ ಮಾಡಿ. ಹೋಲ್ಡಿಂಗ್ ಸ್ಟ್ರೆಂತ್ ಕೂಡ ಮೂಮೆಂಟ್ ಇರಲಿ, ಹೋಲ್ಡಿಂಗ್ ಸ್ಟ್ರೆಂತ್ ಕೂಡ ಬಿಲ್ಡ್ ಆಗಲಿ. ನೆಕ್ಸ್ಟ್ ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಇವಾಗ ಲ್ಯಾಟ್ ಪುಲ್ ಡೌನ್ ನೋಡಿ, ಸಾರಿ ಲ್ಯಾಟ್ ಪುಲ್ ಅಂತ ಪುಲ್ ಅಪ್ ನೋಡಿ. ಆ್ಯಕ್ಚುಲಿ ಇವತ್ತು ಒಂದು ಬ್ಯಾಕ್ ಎಕ್ಸಸೈಸ್ ಒಂದು ನಾಲ್ಕು ಮಾಡ್ತೀನಿ, ಬೈಸಿಪ್ಸ್ ಒಂದು ನಾಲ್ಕು ಎಕ್ಸಸೈಸ್ ಮಾಡ್ತೀನಿ.
ಎಸ್, ಬಾಡಿ ವೇಟಿಂದ ನೋಡಿ ಪುಲ್ಲಪ್ ಕಷ್ಟ ನೋಡಿ, ಪುಲ್ ಅಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ ನೋಡಿ. Pull up, breathe out, slow down, breathe in ನೋಡಿ. Breathe out, slow down, breathe in. Yes, pushup pull up ಇದೆಯಲ್ವಾ, ತುಂಬ ಕಷ್ಟ, ಬಟ್ ಬಿಡಬಾರ್ದು ನೋಡಿ. ಎಸ್, ಮುಂಚೆ ನೋಡಿ ಬಾಡಿ ವೇಟ್ ಲೈಟಾಗಿತ್ತು ಅಂದ್ಕೊಳ್ಳಿ, ನೀವು ಈಸಿಯಾಗಿ ಮಾಡ್ಬೋದು ನೋಡಿ. ಸೆಕೆಂಡ್ ಎಕ್ಸಸೈಸ್ ಬಂದುಬಿಟ್ಟು ನಿಮಗೆ ಬೈಸಿಪ್ಸ್ ಕರ್ಲ್ ನೋಡಿ ಅಂತ ಕಾಂಟ್ರಾಕ್ಟೆಲ್ಲ ಮಾಡಬೇಕು. Breathe in down, breathe out up, ಎರಡೂ ಕಾಂಟ್ರಾಕ್ಟ್ ಅಂದರೆ ಒಂದು ಇಟ್ಕೋಬೇಕು, ಒಂದು ಬಿಡಬೇಕು ನೋಡಿ. ಒಂದು right one, left one, right one, left one ನೋಡಿ. Yes, breathe in down, breathe out up, breathe in down, breathe out up. Full contract ಮಾಡ್ಕೊಂಡು ಸ್ಕ್ವೀಸ್ ಮಾಡಿ ಸ್ಲೋ ಆಗಿ ಬಿಡಿ ನೋಡಿ. ಬೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ನಿಮಗೆ ರೈಟು ಲೆಫ್ಟ್ ಆದ ಕೂಡಲೇ ಎರಡು ಒಟ್ಟಿಗೆನೂ ಮಾಡಿ, ಇನ್ನೂ ಫೇಲ್ಯೂರ್ ಆಗಿಬಿಡುತ್ತೆ ನೋಡಿ. ರೈಟ್ ಒಂದು ಮಾಡಿ, ಲೆಫ್ಟ್ ಒಂದು ಮಾಡಿ, ಆಮೇಲೆ ಎರಡು ಒಟ್ಟಿಗೆ ನೋಡಿ. ಅದು ಫೇಲ್ಯೂರ್ ಆಗ್ತಿದೆ, ಇದು ಫೇಲ್ಯೂರ್ ಮಾಡಿ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ ನೋಡಿ. ಇನ್ನೂ ಮಸಲ್ ಟೇರ್ ಆಗುತ್ತೆ. ಕರೆಕ್ಟಾಗಿ ಫೇಲ್ಯೂರ್ ಆಗೋಗಿ ಬಿಡಬಾರ್ದು ನೋಡಿ. ಮಸಲ್ನ ಫೇಲ್ಯೂರ್ ಮಾಡಲೇಬೇಕು, ಅದು ಒಳ್ಳೆ ಫೀಲ್. ಎಕ್ಸಸೈಸ್ ಮಾಡ್ಬೇಕಾದ್ರೆ ಫುಲ್ ಎಂಜಾಯ್ ಮಾಡಬೇಕು ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಫೀಲ್ ಮಾಡಬೇಕು. ಎಸ್, ಫೀಲ್ ಆಯಿತು ನೋಡಿ. ಫಸ್ಟ್ ಒನ್ ಬಂದುಬಿಟ್ಟು ಅದು ಪುಲ್ ಅಪ್ಪು, ಸೆಕೆಂಡ್ ಒನ್ ಬಂದುಬಿಟ್ಟು ಬೈಸೆಪ್ಸ್ ಕರ್ಲ್ ಕಾಂಟ್ರಾಕ್ಟಲ್ಲೇ. ಥರ್ಡ್ ಎಕ್ಸಸೈಸ್ ಬಂದುಬಿಟ್ಟು ಮೂರನೇ ನೋಡಿ, the lat pull down ನೋಡಿ. ಲ್ಯಾಟ್ ಪುಲ್ ಡೌನ್ ಮಾಡಬೇಕಾದ್ರೆ ಸೇಮ್ ಡಿಸ್ಟೆನ್ಸ್ ಇಟ್ಕೋಬೇಕು. ತಮ್ಮ ಇದಲ್ವ, ಜಾಸ್ತಿ ಪ್ರೆಸ್ಸಲ್ಲಿ ಇಟ್ಕೊಬೇಡಿ, ಆರಾಮಾಗಿ ಇಟ್ಕೊಳ್ಳಿ. ಫಿಂಗರ್ಸ್ನ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರೆ ತುಂಬ ತುಂಬ ಜನಕ್ಕೆ ಏನಾಗ್ಬಿಡುತ್ತೆ ಅಂದರೆ ಅಲ್ಲೇ ಫೋರಮ್ಸ್ ಎಲ್ಲ ಫೇಲ್ಯೂರ್ ಆಗುತ್ತೆ ಅಂತೀರಲ್ವ, ಅದಕ್ಕೇ ನೀವು ಜಾಸ್ತಿ ಗಟ್ಟಿಯಾಗಿ ಇಟ್ಕೋಬಾರ್ದು. ಫೋರಮ್ಸ್ ಪುಲ್ ಮಾಡಿದಾಗ ಹಾಗೇ ಆಗುತ್ತೆ. ಬೈಸಿಪ್ ಅದೇ ಪುಲ್ಲಿಂಗ್ ಅಲ್ವಾ, ಬೈಸಿಪ್ಸು ಮತ್ತು ಬ್ಯಾಕ್ ವರ್ಕ್ ಆಗಿದಾಗ ಫೋರಮ್ಸ್ ವರ್ಕ್ ಆಗುತ್ತೆ ಅದು. ಎಸ್, ಬ್ಯಾಕ್ ಮೇಲೆ ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Pull down, breathe out, slow breathe in. ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಒಂದು second, two second hold, slow breathing. Yes, pull, breathe out, slow breathe in, pull, breathe out, slow breathe in ನೋಡಿ. Pull down, breathe out, slow breathe in. Yes, ಆಮೇಲೆ ಎಕ್ಸಸೈಸ್ ಮಾಡ್ಬೇಕಾದ್ರೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ದಯವಿಟ್ಟು ಮೈಂಡ್ನ ಆ ಕಡೆ ಈ ಕಡೆ ಡೈವರ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟ ಮಾಡಿ. ಆಮೇಲೆ ಕಂಪ್ಲೀಟ್ ಹಿಡ್ಕೊಂಡ್ಮೇಲೆ ಮತ್ತೆ ಸ್ಟ್ರೆಚ್ಚು ಮಾಡಬೇಕು ನೋಡಿ ನೀಟಾಗಿ ಮಸಲ್ನ.
ಎಷ್ಟು ಫೋರ್ತ್ ಎಕ್ಸಸೈಸ್ ನೋಡಿದ್ದು ಬೈಸಿಪ್ಸ್, ಬಾರ್ಬಲ್ ಬೈಸೆಪ್ಸ್ ಕರ್ಲ್ ನೋಡಿ. ಹಿಂಗೆ ವೈಡ್ ಇಟ್ಕೊಂಡು ಮಾಡೋದಾಗಿದೆ ಅಲ್ವಾ, ಅದೇ ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ಬೈಸಿಪ್ ಮಸಲಲ್ಲಿ ಟೂ ಮಸಲ್ಸ್ ಇರುತ್ತೆ, ಒಂದು ಲಾಂಗ್ ಹೆಡ್ಡು, ಒಂದು ಶಾರ್ಟ್ ಹೆಡ್ಡು. ಈ ಥರ ಇಟ್ಕೊಂಡು ವೈಡ್ ಇಟ್ಕೊಂಡು ಮಾಡಿದಾಗ ನೋಡಿ ಅದು ಶಾರ್ಟ್ ಹೆಡ್ ಮಸಲ್ ಆ್ಯಕ್ಟಿವ್ ಆಗುತ್ತೆ ನೋಡಿ. ಆದಷ್ಟು ಲಾಕ್ ಹಾಕ್ಕೊಂಡೇ ಮಾಡಿ, ಬ್ಯಾಲೆನ್ಸ್ ಮಾಡಿಕೊಡಿ ಸ್ಲೋ ಆಗಿ. ಬೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Breathe out, slow breathe in ನೋಡಿ. Breathe out, down, slow breathe in. Bicep muscle ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಿ, ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಸ್ಲೋ ಆಗಿ ಬಿಡಿ. ಬಿಡ್ಬೇಕಾದ್ರೆ ಸ್ಲೋ ಆಗಿ ಬಿಡ್ಬೇಕು ನೋಡಿ, ಫೇಲ್ಯೂರ್ ಗಂಟೆ ಬಿಡಲೇಬೇಡಿ ನೋಡಿ. Yes, breathe out, slow down, breathe in. Breathe out, slow down, breathe in. Yes, last time two point five ಮಾಡಿದ್ದೆ, ಈ ಸರ್ತಿ ಫೈವ್ ಆ್ಯಡ್ ಮಾಡಿಕೊಟ್ಟಿದ್ದೆ ನೋಡಿ. ಹ್ಞೂ ಎಸ್, ಇವಾಗ ಬಂದುಬಿಟ್ಟು ಮೆಡ್ರೋ ರೋಯಿಂಗ್ ಇದೆಯಲ್ವ, ಕರೆಕ್ಟಾಗಿ ಮಾಡ್ಬೇಕು ನೋಡಿ. ತುಂಬ ಮೂಮೆಂಟಮ್ ಮಾಡೋಕ್ಕೆ ಹೋಗ್ಬಾರ್ದು, ಬ್ಯಾಕ್ ಇದು ಕರೆಕ್ಟಾಗಿ ಇಟ್ಕೋಬೇಕು. ನೀ ಸ್ವಲ್ಪ ನೋಡಿ ಹಿಂಗಿರುತ್ತೆ, ತುಂಬ ಬೆಂಡ್ ಆಗಬಾರ್ದು. ಸ್ಟ್ರೆಚ್ ಕಾಲು ಲೆಗ್ ಸ್ಟ್ರೆಚ್ ಮಾಡಿಕೊಂಡು ಬ್ಯಾಕ್ ಸ್ಟ್ರೈಟಾಗಿ ಕೂತ್ಕೊಂಡು ಕೋರ್ ಅಬ್ಡಮನ್ ಎಂಗೇಜ್ ಮಾಡಿಕೊಂಡು full breathe out, slow breathe in ನೋಡಿ. Full breathe out, slow breathe in. Yes, back ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. Last yes, full breathe out, slow breathe in ನೋಡಿ. ಎಸ್, ಕೆಲವೊಂದೆಲ್ಲ ರಾಂಬೈಡ್ ತಾಂಬೈಡ್ ಮಸಲ್ಸ್ ಇರುತ್ತೆ, ಅವೆಲ್ಲ ಆ್ಯಕ್ಟಿವ್ ಮಾಡ್ಬೇಕಂದ್ರೆ ಡಂಬಲಲ್ಲಿ ಬೇರೆ ಬೇರೆ ಮಾಡ್ತಾ ಇರ್ಬೇಕು ನೋಡಿ. ಡಂಬಲಲ್ಲಿ, ರಾಡಲ್ಲಿ forty five degree back rowing ಎಲ್ಲ ಇದೆ ಅಲ್ವಾ, ಒಂದೊಂದು ಮಸಲ್ ಒಂದೊಂದು ಮಸಲ್ ಎಲ್ಲ ಆ್ಯಕ್ಟಿವ್ ಮಾಡ್ಬೇಕು ನೀವು. ಸ್ಮಾಲ್ ಸ್ಮಾಲ್ ಮಸಲ್ ಆ್ಯಕ್ಟಿವ್ ಮಾಡೋದಿದೆಯಲ್ವಾ <laughs> ಬೇರೆ ನೋಡಿ. ಅದು ಬಿಗ್ ಮಸಲ್ ಇರುತ್ತೆ, ಲ್ಯಾಟ್ಸಿಮು ತೋರಿಸಿ ಅಂತ ಬಿಗ್ದು ದೊಡ್ಡದು ಅದು ಲ್ಯಾಟ್ಸು. ಅದೇ ನೋಡಿ ಲ್ಯಾಟ್ಸ್ ಹಿಂಗೆಲ್ಲ ಇದಾಗ ಬ್ಯಾಕ್ ಒಳ್ಳೆ ವಿ ಶೇಪಲ್ಲಿ ಇರುತ್ತೆ ನೋಡಿ. Full breathe out, slow breathe in ನೋಡಿ. Full breathe out, slow breathe in. Yes, next ಬಂದುಬಿಟ್ಟು ಹ್ಯಾಮರ್ ನೋಡಿ. ಎರಡು ಒಟ್ಟಿಗೆ ಮಾಡ್ತಾಯಿದ್ದೀನಿ ಇವತ್ತು ಹ್ಯಾಮರ್ ಕಲ್ಲು. ಎಸ್, ಸ್ಲೋ ಆಗಿ ಬಿಡಿ, ಮಸಲ್ನ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಸ್ಲೋ ಆಗಿ ರಿಲೀಸ್ ಮಾಡಿ ನೋಡಿ. Yes, breathe out, slow breathe in. Breathe out, slow breathe in. Yes, breathe out up, breathe in down ನೋಡಿ. ಸ್ಲೋ ಆಗಿ ಬಿಡ್ಬೇಕಾದ್ರೆ ಸ್ಲೋ ಆಗಿ ಬಿಡಬೇಕು, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಇವಾಗ ಆಮೇಲೆ ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೋಬೇಕು ನೋಡಿ, ಸ್ಟಿಫಾಗಿರ್ಬೇಕು ನೀವು. ಆಮೇಲೆ ಕಾಲು ಕೂಡ ಅಷ್ಟೇ ನೀಟಾಗಿ ಇಟ್ಕೊಂಡು ಇರಬೇಕು. ಎಸ್, ನೆಕ್ಸ್ಟ್ ಬಂದುಬಿಟ್ಟು ಅಲ್ಲೇ ಕೇಬಲಲ್ಲೇ ನೋಡಿ, ಇದು ಕೇಬಲ್ ಕ್ರಾಸ್ ಓವರಲ್ಲೇ ಇಟ್ಕೊಂಡು ನಿಮಗೆ ಕ್ರಾಸ್ ಓವರ್ ಇರುತ್ತೆ, ಇನ್ನೊಂದು ದೊಡ್ಡ ಅಗಲ ಏನೋ ಇರುತ್ತೆ. ಇದನ್ನು ಬಂದುಬಿಟ್ಟು ಪುಲ್ ಡೌನ್ ನೋಡಿ. ಇಲ್ಲಿ ಈ ಗ್ರಾವಿಟಿಲಿ ನಿಮ್ಗೆ ವೆಯ್ಟ್ ಈಸಿ, ನೀವು ಫುಲ್ ಹಾಕೊಂಡು ಹೊಡಿಬೋದು ನೀವು. ಹ್ಞೂ ಬಟ್ ನಿಮಗೆ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಮಸಲ್ನ ಅಂದರೆ ಪುಲ್ ಮಾಡಿದಾಗ ಇಟ್ಕೋಬೇಕು, ಒಂದು ಟೂ ಸೆಕೆಂಡ್ ಇಟ್ಕೊಂಡು ನಿಧಾನ ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಇಟ್ಕೊಂಡು ನಿಧಾನ ಫೀಲ್ ಮಾಡಬೇಕು. ಬ್ಯಾಕ್ ಮೇಲೆ ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Full breathe out, slow breathe in.
Yes, pull down, breathe out, slow breathe in. ಕೈ ಫೇಲ್ಯೂರ್ ಆಗ್ತಿದೆ, ಬಿಡಬಾರ್ದು ನೋಡಿ. Yes, good, super. Already ಮಾಡಿದ್ದೆ ಅದು, ಅದು ಇನ್ನೊಬ್ಬ ವೀಡಿಯೋದಲ್ಲಿ ಬಂದುಬಿಟ್ಟಿದ್ರು ಅಂದ್ಬಿಟ್ಟು ಆಮೇಲೆ ಬೇರೆದು ಮಾಡಿಕೊಂಡೆ ಅದು. ಅಂದರೆ ಪಾಪ ನೋಡಿರಲಿಲ್ಲ ಅವರು. ಎಸ್, ದಯವಿಟ್ಟು ಇವಾಗ ಸಮ್ಮರ್ ಇರೋದ್ರಿಂದ ಯಾವಾಗಲೂ four to five litre water ಕುಡೀರಿ, ಕರೆಕ್ಟಾಗಿ ಕುಡೀರಿ. ನಿಮಗೆ ಡ್ರೈ ಫೀಲ್ ಆದಾಗ ಕುಡಿತಾ ಇರಬೇಕು, ಬಾಯಿ ಒಣಗುತ್ತೆ, ಗೊತ್ತಾಗುತ್ತೆ ನೋಡಿ ನಿಮಗೆ. ಅವಾಗ ಕೊಡಬೇಕು, ಯಾವಾಗ ನೀಡಿರುತ್ತೋ ಆವಾಗ ನೀರು ಕೊಡಬೇಕು ನೋಡಿ. ಬಾಯಿ ಸುಮ್ಮನೆ ಘಟ ಘಟ ಅಂತ ಕುಡಿಯೋದಲ್ಲ ನೋಡಿ, ಅವಾಗ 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 ಕೂತ್ಕೊಂಡು ನೀರು ಕುಡಿತಾ ಇರಬೇಕು ಈ ಕಡೆ. ಓಕೆ, ಎಸ್, ದಯವಿಟ್ಟು four to five litre water ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ. ಎಸ್, ಇವಾಗ ಬೈಸಿಪ್ಸ್ ಕರ್ಲ್ ನೋಡಿ, ಇದು ಸಿಂಗಲ್ ಹ್ಯಾಂಡ್ ಕೇಬಲಲ್ಲೇ ನೋಡಿ ಇದು. ಇದು ಬೈಸಿಪ್ ಬ್ರಾಚಿ ಇದಲ್ವಾ, ಒಳ್ಳೆ ಮಸಲ್ ವರ್ಕ್ ಆಗುತ್ತೆ ನೋಡಿ, ಇದು ಸೂಪರ್ ಆಗಿರುತ್ತೆ. ಕಾನ್ಸಂಟ್ರೇಟ್ ಆಲ್ಟ್ರೇಟಿವ್ ಎಲ್ಲ ಶೇಪ್ಗೆಲ್ಲ ಒಳ್ಳೆ ರೆಪ್ಸ್ ಎಲ್ಲ ಫೇಲ್ಯೂರ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ ಅದು. ಮಸಲ್ನ ಕಾಂಟ್ರಾಕ್ಟ್ ಮಾಡಿ ಸ್ಕ್ವೀಸ್ ಪ್ರೆಸ್ ಮಾಡಿ ಹಿಡ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಎಸ್, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, breathe out, slow breathe in ನೋಡಿ. ಎಸ್, ಆಮೇಲೆ ದಯವಿಟ್ಟು ಡಯಟ್ ಕೂಡ ಕರೆಕ್ಟಾಗಿ ಮಾಡಿ, ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡಿ, ಸ್ವಲ್ಪ ಪ್ರೋಟೀನ್ ಫೈಬರ್ ಹೈ ಇಟ್ಕೊಳ್ಳಿ. ಸ್ವಲ್ಪ ಹೇಗೆ ಏನೇ ಆದರೂ ಟ್ರಾನ್ಸ್ಫಾರ್ಮೇಷನ್ ಅಂದರೆ ಸ್ವಲ್ಪ ಚೇಂಜಸ್ ಇರಬೇಕಂದ್ರೆ ನೀವು ಪ್ರೋಟೀನ್ ಫೈಬರ್ ಹೈ ಮಾಡಿದ್ರೇ ನೀವು ಅದು ನೆಕ್ಸ್ಟ್ ಲೆವೆಲ್ ಹೋಗೋಕ್ಕಾಗೋದು. ಇಲ್ಲಾಂದರೆ ನೀವು ಅದು ಅಲ್ಲೇ ಇದ್ಬಿಡುತ್ತೆ, ಅದು ಸ್ಟ್ರಕ್ ಆಗಿಬಿಡುತ್ತೆ. ನಿಮ್ಮದು ಸ್ಟ್ರೆಂತ್ ಆಗಿರ್ಬೋದು, ನಿಮ್ಮ ಸ್ಟ್ಯಾಮಿನಾ ಆಗಿರ್ಬೋದು, ಅಲ್ಲೇ ಮಸಲ್ ಮಾಸ್ ಕೂಡ ಬಿಲ್ಡ್ ಆಗ್ತಾ ಇರಲ್ಲ. ಸ್ವಲ್ಪ ಒಂಚೂರು ಪ್ರೋಗ್ರೆಸ್ ಬೇರೆ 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 ಒಂದು ಲೆವೆಲ್ಗೆ ಹೋಗ್ತಿದ್ದಂಗೆ ಸ್ಟ್ರಕ್ ಆಗಿಬಿಡುತ್ತೆ. ದಯವಿಟ್ಟು ಅವಾಗ ನೀವು ಫೋಕಸ್ ಮಾಡಬೇಕು ನೋಡಿ. ಅಂದರೆ ಬೇಕು ಬೇರೆ ಥರ ಡಯಟ್ ಚೇಂಜಸ್ ಮಾಡ್ಕೋಬೇಕು. ಕೆಲವೊಂದು ಆ ವೆಯ್ಟಲ್ಲಿ ಮಾಡಿರ್ತಾರೆ, ನೆಕ್ಸ್ಟ್ ವೆಯ್ಟಿಗೆ ಬೇರೆ ಥರ ಮಾಡಬೇಕು. ಕಮ್ಮಿ ಇದ್ದರೂ ಬೇರೆ ಥರ ಮಾಡಬೇಕು, ಜಾಸ್ತಿ ಇದ್ದರೂ ಬೇರೆ ಥರ ಮಾಡಬೇಕು. ಓಕೆನಾ? ಸ್ವಲ್ಪ ಫ್ಯಾಟ್ ಇರೋದ್ರೆ ಫ್ಯಾಟ್ ಜಾಸ್ತಿ ಇತ್ತು ಅಂದ್ಕೊಳ್ಳಿ, ದಯವಿಟ್ಟು ಸ್ವಲ್ಪ ಕಾರ್ಬ್ಸ್ನ ಕಮ್ಮಿ ಮಾಡಿ, ಸ್ವಲ್ಪ ಪ್ರೋಟೀನ್ ಫೈಬರ್ನ ಆ್ಯಡ್ ಮಾಡ್ಕೊಳ್ಳಿ. ಮೈದಾ, junk food, oil food, added sugar ಈ ಥರ ದಯವಿಟ್ಟು ಬಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ದಯವಿಟ್ಟು, ಅಷ್ಟು ತಿನ್ನೋಕ್ಕಾಗಲಿಲ್ಲ protein one point five two gram per ಕಿಲೋಗ್ರಾಮ್ಗೂ ತಿನ್ನೋಕ್ಕಾಗಲ್ಲ ಅಂದರೆ ಎಷ್ಟಾಗುತ್ತೆ ಅಷ್ಟು ತಿಂದು ಸ್ವಲ್ಪ ಈ ಜಂಕ್ ಫುಡ್ಡು, ಆ್ಯಡೆಡ್ ಶುಗರು, ಮೈದಾ ಈ ಥರ ಎಲ್ಲ ಬಿಟ್ಬಿಟ್ಟು ಸ್ವಲ್ಪ ಆರೋಗ್ಯ ಕಡೆ ಗಮನ ಕೊಡಿ. ನೀವು ಆರೋಗ್ಯ ಚೆನ್ನಾಗಿತ್ತು ಅಂದ್ಕೊಳ್ಳಿ, ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯ ಇರಬೇಕು ನೋಡಿ, ಏನು ಕೊಟ್ಟರೂ ಸಿಗಲ್ಲ ಆರೋಗ್ಯ ಅಲ್ವಾ? ತುಂಬ ನೋಡಿ ಕೆಲವರಿಗೆ ಟೇಸ್ಟೇ ಗೊತ್ತಾಗಲ್ಲ. ಹ್ಞೂ ಇವತ್ತು ಬೈಸೆಪ್ಸು ಮತ್ತು ಬ್ಯಾಕ್ ಬೈಸೆಪ್ ಮುಗೀತು ನೋಡಿ. ಸ್ವಲ್ಪ ಕಾರ್ಡಿಯೋ ಮಾಡಬೇಕು, ಎವ್ರಿಡೇ ಕಾರ್ಡಿಯೋ ಕೂಡ ಮಾಡಬೇಕು ನೋಡಿ. ನಿಮಗೆ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ನಿಮಗೆ ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಮತ್ತು ಫ್ಲೆಕ್ಸಿಬಿಲಿಟಿ ಇರಬೇಕು, ಈ ಮೂರು ಇರಬೇಕು ನೋಡಿ. ಇವಾಗ ಸ್ಟ್ರೆಂತ್ ಇರೋಕೆ ಕಾ ಸ್ಟ್ಯಾಮಿನಾ ಇರಲ್ಲ, ಸ್ಟ್ಯಾಮಿನಾ ಇರೋಕೆ ಸ್ಟ್ರೆಂತ್ ಇರಲ್ಲ. ದಯವಿಟ್ಟು ಕಾರ್ಡಿಯೋನೂ ಮಾಡಬೇಕು, ಸ್ಟ್ಯಾಮಿನಾನೂ ಇರಬೇಕು ಮತ್ತು ಸ್ಟ್ರೆಂತು ಇರಬೇಕು, ಫ್ಲೆಕ್ಸಿಬಿಲಿಟಿನೂ ಇರಬೇಕು. ಆಮೇಲೆ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಎಕ್ಸಸೈಸು ಮಾಡಬೇಕು ನೋಡಿ. ಆರೋಗ್ಯವಾಗಿರಬೇಕು, ಆರೋಗ್ಯಕರ ಆಹಾರ ತಿನ್ನಿ, ಒಳ್ಳೆ ಡಯಟ್ ಮಾಡಿ, ಖುಷಿಯಾಗಿರಿ, ಚೆನ್ನಾಗಿರಿ. ಎಸ್, ನಾಳೆ ಬಂದುಬಿಟ್ಟು ನಾನು ಸ್ವಲ್ಪ ಕೋರು, ಸ್ವಲ್ಪ ಬಾಡಿ ವೇಟ್ ಎಕ್ಸಸೈಸಸ್ಸು ಮಾಡ್ತೀನಿ.
ಎಸ್, ಫುಲ್ ಸ್ಟ್ರೆಚ್ ಆಗ್ಬೇಕು ನೋಡಿ, ಅದೇ ಹೇಳ್ತಿದ್ದೆ. ಸ್ಟ್ರೆಂತ್ ಇರಬೇಕು, ಕಾರ್ಡಿಯೋ ಇರಬೇಕು, ಸ್ಟಾ ಎಲ್ಲ ಇರಬೇಕು ಅಂತ ಹೇಳ್ತಾ ಇದ್ದೆ ನೋಡಿ. ಎಸ್, ಯೋಗ ಮಾಡೋರು ನೋಡಿ, ಸ್ಟ್ರೆಚ್ ಫ್ಲೆಕ್ಸಿಬಿಲಿಟಿ ತುಂಬ ಇರುತ್ತೆ. ಅದೇ ನೋಡಿ, ನಾವು ವೆಯ್ಟ್ ಟ್ರೈನಿಂಗ್ ಮಾಡೋರಿಗೆ ಫುಲ್ ಸ್ಟಿಫಾಗೇ ಇರ್ತಾರೆ ಎಲ್ಲರೂ. Because ತುಂಬ ಜನ ಸ್ಟ್ರೆಚಿಂಗ್ ಎಕ್ಸಸೈಸೇ ಮಾಡಲ್ಲ. ಸ್ಟ್ರೆಚ್ ಮಾಡಬೇಕು ನೀವು ವರ್ಕೌಟ್ ಆದಮೇಲೆ, ದಯವಿಟ್ಟು ಸ್ಟ್ರೆಚಿಂಗ್ ಮಾಡಿ. ಎಸ್, ಬೈಸೆಪ್ಸು ಅದು ಬ್ಯಾಕ್ ಮಾಡ್ಬೇಕಾದ್ರೆ ದಯವಿಟ್ಟು ನೀಟಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಕೆಲವೊಂದು ಗೊತ್ತಿಲ್ವಾ, ಟ್ರೈನರ್ ಕೇಳಿ, ಹೇಳ್ಕೊಡ್ತಾರೆ. ಏನು ಒಂದು ಏನು ಒಂದು ಎರಡು ಮೂರು ನಿಮಿಷದಲ್ಲಿ ಮುಗ್ದೋಗ್ಬಿಡುತ್ತೆ ನಿಮ್ಮದು ಸ್ಟ್ರೆಚಿಂಗ್ ಎಕ್ಸಸೈಸ್. ಸ್ಟ್ರೆಚಸ್ ಮಾಡಬೇಕು ನೀಟಾಗಿ, ಸ್ಟ್ರೆಚ್ ಆಗಿ ಫ್ರೀಯಾಗಿ. ಮತ್ತು ಬ್ಯಾಕ್ ಕೂಲ್ ಡೌನ್ ಬಾ, ಅದರಲ್ಲಿ ಬ್ಲಡ್ ಪ್ರೆಷರ್ ಇರುತ್ತಲ್ಲ, ಹೈ ಇರುತ್ತೆ, ಕೂಲ್ ಡೌನ್ ಮಾಡಿಕೊಂಡು ಒಂದು ಟೆಂಪ್ರೇ ಆರಾಮಾಗಿ ಹೋಗ್ಬೇಕು ನೋಡಿ. ಫುಲ್ ಸ್ಟ್ರೆಚ್ ಆಗಬೇಕು ನೀಟಾಗಿ. ಒಳ್ಳೆ ಡಯಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ಯಾರಾದರೂ ಎಕ್ಸಸೈಸ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಎಕ್ಸಸೈಸ್ ಮಾಡಿ, ಬೇಗ ಸ್ಟಾರ್ಟ್ ಮಾಡ್ಕೊಳ್ಳಿ. ಗ್ರ್ಯಾಜುವಲಾಗಿ ಕಾರ್ಡಿಯೋಯಿಂದನೇ ಸ್ಟಾರ್ಟ್ ಮಾಡಿ, ನಿಧಾನ ಗ್ರ್ಯಾಜುವಲಾಗಿ ಹೋಗಲಿ. ಮತ್ತು ಸ್ವಲ್ಪ ಸ್ವಲ್ಪ ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ. ಕಮ್ಮಿ ವೆಯ್ಟ್ ಟ್ರೈನಿಂಗ್, ವೆಯ್ಟ್ ಟ್ರೈನಿಂಗ್ ಅಂದರೆ ನಿಮಗೆ ಹೆವಿ ಮಾಡಿಸಲ್ಲ, ಸ್ಟಾರ್ಟ್ ವಿತ್ ಲೈಟ್ ವೆಯ್ಟೇ. ಸ್ವಲ್ಪ ವೆಯ್ಟ್ಸ್ ಮಾಡ್ಕೊಂಡು ನಿಧಾನ ಹೋಗ್ಬೇಕು ನೋಡಿ, ಓಕೆನಾ? Thank you so much. ಇವತ್ತು ಮುಗೀತು ನೋಡಿ. ಬಿ ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ. Yes, be positive.